ಒಂದು ದಟ್ಟವಾದ ಕಾಡು. ಅಂದು ಹುಣ್ಣಿಮೆಯ ರಾತ್ರಿ. ಕಾಡಿನ ಅಂಚಿನಲ್ಲಿರುವ ಮನೆಯಲ್ಲಿ ಚಿನ್ನು ಎಂಬ ಹುಡುಗಿ ಇದ್ದಳು. ಅವಳು ದಿನನಿತ್ಯ ಚಂದ್ರನ ಜೊತೆ ಮಾತನಾಡುತ್ತಿದ್ದಳು. ಚಿನ್ನು ಚಂದ್ರನನ್ನು ನೋಡುತ್ತಾ, "ಹೇ ಚಂದ್ರನೇ, ಇಂದು ಯಾಕೆ ಇಷ್ಟು ಬೇಸರದಲ್ಲಿದ್ದೀಯಾ?" ಎಂದು ಕೇಳುತ್ತಾಳೆ. ಚಂದಿರನು ಉತ್ತರಿಸುತ್ತಾನೆ, "ನೋಡು ಚಿನ್ನು, ಈ ಮಾನವರು ತಮ್ಮ ಸ್ವಾರ್ಥಕ್ಕಾಗಿ ಎಲ್ಲ ಕಾಡನ್ನು ನಾಶ ಮಾಡುತ್ತಿದ್ದಾರೆ. ಅದರಿಂದ ನದಿಗಳೆಲ್ಲ ಬತ್ತಿ ಹೋಗಿದೆ. ಪ್ರಾಣಿ ಪಕ್ಷಿಗಳೆಲ್ಲ ಆಹಾರಕ್ಕಾಗಿ ಅಲೆದಾಡುತ್ತಿದ್ದಾವೆ." ಇದನ್ನು ಕೇಳಿ ಚಿನ್ನು ತುಂಬ ಬೇಸರವಾಗುತ್ತಾಳೆ. ಕೂಡಲೇ ಚಿನ್ನು ಅರಣ್ಯ ಅಧಿಕಾರಿಗಳ ಬಳಿ ಹೋಗುತ್ತಾಳೆ. ಕಾಡಿನಲ್ಲಿ ನಡೆಯುತ್ತಿರುವ ಶೋಷಣೆಯ ಬಗ್ಗೆ ವಿವರಿಸುತ್ತಾಳೆ. ಆಗ ಅಧಿಕಾರಿಗಳು ಕ್ರಮ ತೆಗೆದುಕೊಂಡು ಶೋಷಣೆಯನ್ನು ನಿಲ್ಲಿಸುತ್ತಾರೆ. ಮೊದಲಿನಂತೆ ಕಾಡು ಹಚ್ಚ ಹಸಿರು ಆಗುತ್ತದೆ. ಚಂದ್ರನು ಚಿನ್ನುಗೆ ಧನ್ಯವಾದವನ್ನು ತಿಳಿಸುತ್ತಾನೆ. Even small creature can make difference with kindness and courage. Thank you so much for watching.